ಶರಣಾಗಿದ್ದು ಟಿವಿ ಮಾಧ್ಯಮದಲ್ಲಿ ವರದಿ ಆಗ್ತಾ ಇದೆ. ಅಷ್ಟೇ ಅಲ್ಲ, ಇದಕ್ಕಿಂತ ಹಿಂದೆ ನೂರಾರು ಜನ ಆತ್ಮಹತ್ಯೆಗೆ ಒಳಗಾಗಿದ್ದಾರೆ. ವಿಶೇಷವಾಗಿ S K D R D P ಕೊಡ್ತಿರುವಂತಹ ಕಿರುಕುಳವನ್ನ ತಡೆಯಲಾರದೆ ಧರ್ಮಸ್ಥಳ ಹೆಸರಿನಲ್ಲಿ, ದೇವರ ಹೆಸರಿನಲ್ಲಿ ನಡೆಸ್ತಾ ಇರುವಂತಹ ಒಂದು ಡ್ರಾಮಾಭಿವೃದ್ಧಿ ಯೋಜನೆ, ಅಭಿವೃದ್ಧಿ ಯೋಜನೆ ಅಂತ ಹಬ್ಕೊಂಡು ಏನೋ ಒಂದು ಕಿರುಕುಳ ಕೊಡ್ತಿದೆ. ಅದರಿಂದ ಅನೇಕ ಜನ ಸಾವಿಗೆ ಶರಣಾಗಿದ್ದಾರೆ. ಆ ನಂತರ ಅವರ ಕರ್ಮಚಾರಿಗಳು ಕೂಡ ಸಾವಿಗೆ ಶರಣಾಗಿದ್ದಾರೆ. ಆದ್ರೆ ಇದುವರೆಗೂ ಕೂಡ ಆ ಸಂಸ್ಥೆಯ ಅಧ್ಯಕ್ಷರು ಒಂದೇ ಒಂದು ಸಾಂತ್ವನದ ಮಾತನ್ನು ಹೇಳಿಲ್ಲ. ಒಂದೇ ಒಂದು. ನೋಡಿ, ರಾಜಕಾರಣಿಗಳಿಗೆ ಮತ್ತೆ ಅಧಿಕಾರಿಗಳಿಗೆ ಒಂದು public responsibility, accountability, public accountability ಅನ್ನೋದು ಇರ್ತದೆ. ಮಾಧ್ಯಮಗಳು ಕೇಳೋದಕ್ಕೆ ಪ್ರಾರಂಭ ಮಾಡ್ತವೆ. ಮಾಧ್ಯಮಗಳ ಮುಂದೆ ಆ ರಾಜಕಾರಣಿಗಳು ಉತ್ತರ ಕೊಡ್ಬೇಕಾಗತ್ತೆ. ಈಗ ನೋಡಿ, ವಾಲ್ಮೀಕಿ ನಿಗಮದ ಹಗರಣದಲ್ಲಿ ಸಂಬಂಧಪಟ್ಟ ನಾಗೇಂದ್ರ ಅವರು ಜೈಲಿಗೆ ಹೋಗಿ ಬಂದ್ರು, ರಾಜೀನಾಮೆ ಕೊಟ್ರು. ಆದ್ರೆ ಇಲ್ಲಿ ಇವರದೇ ಕಿರುಕುಳದಿಂದಾನೇ ಡೈರೆಕ್ಟ್ ಆಗಿ ಎವಿಡೆನ್ಸ್ ಇದೆ, ಹೆಸರು ಬರೆದು ಸತ್ತಿದ್ದಾರೆ. ಆದ್ರೆ ಧರ್ಮ ಪಾಲನೆ ಮಾಡುವವರು, ಧರ್ಮದ ಬಗ್ಗೆ ಬೋಧನೆ ಮಾಡುವವರು, ಧರ್ಮಾಧಿಕಾರಿ ಅಂತ ಬೋರ್ಡ್ ಹಾಕೊಂಡವರು ಒಂದೇ ಒಂದು ಸಾಂತ್ವನದ ಮಾತನ್ನ ಆಡಿದ್ದು ಎಲ್ಲಾದ್ರೂ ಕೇಳಿದೀರಾ? ಯಾರಾದ್ರೂ ಕೇಳಿದೀರಾ? ಸರ್ಕಾರದಲ್ಲಿರೋರಾದ್ರೆ ಒಂದು ಟ್ವೀಟ್ ಮಾಡ್ತಾರೆ ಅಥವಾ ಪ್ರೆಸ್ ಮೀಟ್ ಕರೀತಾರೆ, ವಿರೋಧ ಪಕ್ಷಗಳು ದೊಡ್ಡದಾಗಿ ಆಗ್ರಹ ಮಾಡ್ತವೆ. ಆದ್ರೆ ಎಷ್ಟು ವಿಚಿತ್ರ ನೋಡಿ, ಇಷ್ಟೊಂದು ಆತ್ಮಹತ್ಯೆಗಳು ಅವರ ಕಾರಣದಿಂದನೇ, ಅವರು ಮಾಡಿದಂತಹ ನಿರ್ಣಯಗಳಿಂದನೇ ಪ್ರತಿ ವಾರ ಮನೆಗೆ ಹೋಗಿ ಬಡ್ಡಿ, ಆರ್ ಬಿ ಐ ನಿಯಮ ಬಾಹಿರವಾಗಿ ಅತಿಯಾದ ಬಡ್ಡಿಯನ್ನ ವಸೂಲಿ ಮಾಡೋದ್ರಿಂದನೇ ಆತ್ಮಹತ್ಯೆ ಆದ್ರೂ ಕೂಡ ಆ ವ್ಯಕ್ತಿ ಧರ್ಮಾಧಿಕಾರಿ ಅಂತ ಹೇಳ್ಕೊಳ್ಳುವಂತಹ ವ್ಯಕ್ತಿ, ದೇವಮಾನವ ಅಂತ ಹೇಳ್ಕೊಳ್ಳುವಂತಹ ವ್ಯಕ್ತಿ ಒಂದೇ ಒಂದು ಪ್ರೆಸ್ ಮೀಟ್ ಮಾಡಿಲ್ಲ, ಮಾಧ್ಯಮಗಳಿಗೆ ಮುಖಾಂತರ ಒಂದೇ ಒಂದು ಸಾಂತ್ವನದ ಮಾತು ಹೇಳಿಲ್ಲ. ಏನಿದ್ರ ಅರ್ಥ ಅಂದ್ರೆ, ಅವ್ರ ಮುಖಾಂತರ ಅವರ ಕಾರಣದಿಂದ ಸಾವಾದ್ರೆ ಆ ಸಾವಿಗೆ ಬೆಲೆ ಇಲ್ವಾ? ಜೀವಕ್ಕೆ ಬೆಲೆ ಇಲ್ವಾ? ಇದನ್ನ ನಾವು ಕೇಳಿದ್ರೆ ನಾವೇನು ಅಪಪ್ರಚಾರ ಮಾಡ್ತಾ ಇದೀವಾ? ದೇವಸ್ಥಾನದ ವಿರುದ್ಧ ಏನದು ಮಲಿನ ಮಾಡ್ತಾ ಇದೀವಿ ಅಂತ ಹೇಳಿದ್ರು. ನಾನ್ ಕೇಳ್ತಾ ಇರೋದು ಪಬ್ಲಿಕ್ ಅಕೌಂಟಬಿಲಿಟಿ ಯಾರು ಇರ್ಬೇಕಿದ್ರಲ್ಲಿ? ಈ ಪ್ರಶ್ನೆ ಯಾಕೆ ಬರ್ತಾ ಇದೆ ಅಂತ ಹೇಳಿದ್ರೆ, ಈಗ ಸುಗ್ರೀವಾಜ್ಞೆ ಹೊರಡಿಸುವಂತ ಸಂದರ್ಭ, ಇಲ್ಲಿ ಪಬ್ಲಿಕ್ ಅಕೌಂಟಬಿಲಿಟಿನೂ ಕೂಡ ಇರ್ಬೇಕಲ್ಲ. ಮೂರು ಉದಾಹರಣೆಗಳನ್ನ ಕೊಡ್ತೀನಿ ಎಲ್ಲಿ ಸುಗ್ರೀವಾಜ್ಞೆ ಖಂಡಿತ ಹೊರಡಿಸೇ ಹೊರಡಿಸ್ತಾರೆ, ಅದರಲ್ಲಿ ಎರಡು ಮಾತಿಲ್ಲ ಮತ್ತು ತುಂಬಾ ಚೆನ್ನಾಗಿ ಅದನ್ನ ಡ್ರಾಫ್ಟ್ ಮಾಡಿದ್ದಾರೆ.
ಅದರಲ್ಲಿ ಇದು ಎಲ್ಲಿ ಫೇಲ್ ಆಗಬಹುದು, ಎಲ್ಲಿ ಎಡವಟ್ಟಾಗಬಹುದು ಇಂಪ್ಲಿಮೆಂಟೇಷನ್ ನಲ್ಲಿ. ಈಗ ಆದೇಶ ಹೊರಡಿಸೋದು ಎಸ್ ಇಂಪಾರ್ಟೆಂಟ್, ಆದ್ರೆ ಅದರ ಜೊತೆಗೆ ಇಂಪ್ಲಿಮೆಂಟ್ ಮಾಡೋದು ಕೂಡ ಬಹಳ ಮುಖ್ಯ ಆಗ್ತದೆ. ಒಂದು ಮೂರು ಉದಾಹರಣೆಗಳನ್ನ ಕೊಡ್ತಾ ಇದ್ದೀನಿ. ಇತ್ತೀಚೆಗೆ ಕಳೆದ ಒಂದು ವಾರದಲ್ಲಿ ಮತ್ತೆ ಈ ಕ್ಷಣದಲ್ಲಿ ಕೂಡ ಬೆಳವಣಿಗೆ ನಡೀತಾ ಇದೆ. ಮೂರು ಅಹಿತಕರ ಬೆಳವಣಿಗೆಗಳು. ಒಂದನೇದ್ದು ಗಂಗೊಳ್ಳಿ ಪೊಲೀಸ್ ಠಾಣೆ, ಕುಂದಾಪುರ ತಾಲೂಕು, ಉಡುಪಿ ಜಿಲ್ಲೆ ಕುಂದಾಪುರ ತಾಲೂಕು. ಅಲ್ಲಿ ಒಬ್ಬ ಅಂಗವಿಕಲೆಯ ಮೇಲೆ, ಮಹಿಳೆ ಅಂಗವಿಕಲೆ ಬೇರೆ, ಅವ್ರ ಮೇಲೆ ವಾರದ ಬಡ್ಡಿ ಕಟ್ತಾ ಇಲ್ಲ ಅಂತ ಹೇಳಿ ಆ ಮಹಿಳೆ ನಿರಂತರವಾಗಿ ಎಂಟು ಹತ್ತು ವರ್ಷದಿಂದ ಕಟ್ತಲೇ ಬಂದಿದ್ದಾರೆ. ಒಂದು ವಾರ ಕಟ್ಟಿಲ್ಲ ಅಂತ ಹೇಳಿ ಮನೆಗೆ ಬಂದು ಹಲ್ಲೆ ಮಾಡ್ತಾರೆ, ಅವಾಚ್ಯ ಶಬ್ದದಿಂದ ಬೈತಾರೆ. ನೊಂದಂತಹ ಮಹಿಳೆ ಪೊಲೀಸ್ ಠಾಣೆಗೆ ಹೋಗಿ ದೂರು ಕೊಡ್ತಾರೆ. ಯಾರ ಮೇಲೆ? ಧರ್ಮಸ್ಥಳ ಸಂಘ ಅಲ್ಲಿ ಯಾರ್ಯಾರು ವಸೂಲಿ ಮಾಡಕ್ ಬಂದಿದ್ರು ಮತ್ತು ಆ ಸಂಘದ ಮುಖ್ಯಸ್ಥರು, ಸಂಸ್ಥೆಯ ಮುಖ್ಯಸ್ಥರು, ಸಂಘ ಅಲ್ಲ ಸಂಸ್ಥೆಯ ಮುಖ್ಯಸ್ಥರು, ಸ್ವತಃ ಡಾಕ್ಟರ್ ವೀರೇಂದ್ರ ಜೈನ್ ಅವ್ರ ಹೆಸರು ಹಾಕಿ ಎನ್ ಸಿ ಆರ್ ನಲ್ಲಿ ಕೊಡ್ತಾರೆ, ಕಂಪ್ಲೇಂಟ್ ಕೊಡ್ತಾರೆ. ಎಫ್ ಐ ಆರ್ ಮಾಡಿ ಅಂತ ಹೇಳಿದ್ರು ಕೂಡ ಎಫ್ ಐ ಆರ್ ಮಾಡುದಿಲ್ಲ, ಎನ್ ಸಿ ಆರ್ ಮಾಡ್ತಾರೆ. ಎನ್ ಸಿ ಆರ್ ಮಾಡಿದ ಮೇಲೆ ಆಮೇಲೆ ಸ್ವಲ್ಪ ಬಿಸಿ ಎಲ್ಲ ಒಂದು ಶುರು ಆಗುತ್ತೆ ಎಲ್ರಿಗೂ, ಓ ಅವ್ರ ಹೆಸರು ಪೂಜ್ಯರ ಹೆಸರು ಹಾಕ್ಬಿಟ್ರು, ಪೂಜ್ಯರ ಹೆಸರು ಹಾಕ್ಬಿಟ್ರು ಅಂತ ಹೇಳ್ಕೊಂಡು ಗೋಪಾಲ್ ಪೂಜಾರಿ ಅಂತ ಎಕ್ಸ್ ಎಂ ಎಲ್ ಎ, ಕುಂದಾಪುರದ ಮಾಜಿ ಶಾಸಕರು, ಕಾಂಗ್ರೆಸ್ಸಿನ ಮಾಜಿ ಶಾಸಕರು ಆ ಮಹಿಳೆಗೆ ಫೋನ್ ಮಾಡಿ ಒತ್ತಡ ಹಾಕ್ತಾರೆ, ನೀನು ಆ ದೂರನ್ನ ವಾಪಸ್ ತಗೋ ಅಂತ ಹೇಳಿ. ಆ ಮಹಿಳೆಯು ಕೂಡ ಶಾರದಾ ಪೂಜಾರಿ ಅಂತ ಆ ಮಹಿಳೆ ಬಹಳ ದಿಟ್ಟತನದಿಂದ ಉತ್ತರ ಕೊಡ್ತಾರೆ, ನೋಡಿ ಸರ್, ನಿಮಗೆ ಶಾಸಕರನ್ನಾಗಿ ಈ ಹಿಂದೆ ಮಾಡಿದ್ದು ಅವರು ಮಾಡಿಲ್ಲ, ನಾವು ಮಾಡಿದೀವಿ. ಯಾಕಂದ್ರೆ ಆ ಮಹಿಳೆನೂ ಕೂಡ ಕಾಂಗ್ರೆಸ್ ಕಾರ್ಯಕರ್ತ. ನಾವು ಮತ್ತು ಜನಸಾಮಾನ್ಯರು ಮಾಡಿದೀವಿ ನಿಮ್ಮನ್ನ, ದಯವಿಟ್ಟು ನನ್ನ ಮೇಲೆ ಒತ್ತಡ ಹಾಕಬೇಡಿ, ನಾನು ವಾಪಸ್ ತೆಗೆಯೋದಿಲ್ಲ ಅಂತ ಹೇಳಿ. ಅದಾದ್ಮೇಲೆ ಸ್ವತಃ ಅಲ್ಲಿಯ ಠಾಣಾಧಿಕಾರಿಗಳು, ನಾನು ಠಾಣಾಧಿಕಾರಿಗಳಿಗೆ ವಿನಾಕಾರಣ ಟೀಕೆ ಮಾಡುವುದಿಲ್ಲ, ಸಾಕಷ್ಟು ನಮಗೂ ಕೂಡ ಹೇಳಿದ್ರು ಅವ್ರ ಮೇಲೆ ಕೇಸ್ ಮಾಡಿಸಿ, ಯಾಕಂದ್ರೆ ಅಂಗವಿಕಲ ಇದ್ದಾರೆ, ಆ ಹಂಗ್ ಮಾಡ್ಬಾರ್ದಾಗಿತ್ತು ಅಂತೇಳಿ. ಆದ್ರೆ ಸದ್ಯಕ್ಕೇನೆ ಬೇಡ ಅಂತ ನಾವು ಕೂಡ ಹೇಳಿದೀವಿ, ನಮ್ಗೆ ಗೊತ್ತಿದೆ ಪೊಲೀಸ್ ಠಾಣೆ ಮೇಲೆ ಎಷ್ಟು ಒತ್ತಡ ಇರ್ತದೆ ಅಂತ ಹೇಳಿ. ಆದ್ರೆ ಅಲ್ಲಿಯ ಠಾಣಾಧಿಕಾರಿ ಒಂದು ಮುನ್ ಒಂದು ಹೆಜ್ಜೆ ಮುಂದೆ ಹೋಗಿ ಏನ್ ಹೇಳ್ತಾರೆ ಅಂತ ಹೇಳಿದ್ರೆ, ನೀನು ಪೊಲೀಸ್ ಠಾಣೆಗೆ ಬಾ, ಕಂಪ್ಲೇಂಟ್ ಚೇಂಜ್ ಮಾಡ್ಬೇಕು ಅಂತ ಹೇಳ್ತಾರೆ. ಒಂದು ಕೇಸ್ ರಿಜಿಸ್ಟರ್ ಆದ ಮೇಲೆ, ದೂರು ದಾಖಲಾದ ಮೇಲೆ ಕಂಪ್ಲೇಂಟ್ ಚೇಂಜ್ ಮಾಡುವ ಪ್ರಮೇಯನೇ ಬರುವುದಿಲ್ಲ. ಯಾರಿಗಾದ್ರೂ ಕೇಳಿ ನೋಡಿ, ಯಾವ್ದಾದ್ರು ಅಡ್ವೊಕೇಟ್, ಯಾವ್ದಾದ್ರು ಕ್ರಿಮಿನಲ್ ಲಾ ಎಕ್ಸ್ಪರ್ಟ್ ಕೇಳಿ.
ನೀವೇನೇ ಮಾಡ್ಬೇಕಿದ್ರು ಕೂಡ ಚಾರ್ಜ್ ಶೀಟ್ ಹಾಕ್ಬೇಕಾದ್ರೆ ಅಥವಾ ನೀವು ಕೇಸ್ ಕ್ಲೋಸ್ ಮಾಡ್ಬೇಕಂತ ಹೇಳಿದ್ರೆ ಸಂಬಂಧಪಟ್ಟಂತ ಏನಾದ್ರೂ ಲೋಪದೋಷ ಇದ್ರೆ ಹಾಕಬಹುದು. ಕಂಪ್ಲೇಂಟೇ ಚೇಂಜ್ ಕಂಪ್ಲೇಂಟ್ ಏನ್ ಚೇಂಜ್ ಮಾಡೋಂತ ಹೇಳಿದ್ರೆ ಇವ್ರದ್ದು ಉದ್ದೇಶ, ಇವ್ರನ್ನ ಮೊದ್ಲೇ ಪಾಪ ಮಹಿಳೆ ಅಂಗವಿಕಲೆ, ಬಲಗೈ ಕಟ್ ಕಟ್ಟಾಗಿದೆ ಅವ್ರದ್ದು, ಅವ್ರನ್ನ ಕರೆಸಿ ಇವ್ರ ಹೆಸರು, ಧರ್ಮೋದ್ಯಮಿಗಳ ಹೆಸರು, ಪರಮ ಪೂಜ್ಯರ ಅಂತ ಅನ್ಸ್ಕೊಂಡವ್ರ ಹೆಸರನ್ನ ತೆಗೆದು ಟೈಮಿಂಗ್ ಚೇಂಜ್ ಮಾಡ್ಬೇಕು ಅಂತ ಹೇಳ್ತಾರೆ ಅವ್ರು. ಟೈಮಿಂಗ್ ಅಂತ ಹೇಳಿದ್ರೆ ಸಾಯಂಕಾಲ ಏಳರಿಂದ ಹತ್ತು ಗಂಟೆವರೆಗೆ ಇದ್ದಾರೆ ರಾತ್ರಿ ಹೊತ್ತು. ಪಾಪ ಮಹಿಳೆ ಮನೆಯಲ್ಲಿ ವಸೂಲಿ ಮಾಡಕ್ ಬಂದಂತವ್ರು. ಆ ವಸೂಲಿ ಮಾಡಕ್ ಬಂದಂತವ್ರು ಹೇಳ್ತಾರಂತೆ, ಅವರೇ ಹೇಳಿದ್ದು, ಆ ಮಹಿಳೆ ನೊಂದಂತ ಮಹಿಳೆ ಹೇಳಿದ್ದು, ನಮ್ಮ ಕಾವಂದ್ರು ನಿಮಗ್ ಬಿಡುದಿಲ್ಲ, ನಿನಗೆ ಕೇಸ್ ವಾಪಸ್ ತಕೊಳ್ಳಿಲ್ಲ ಅಂದ್ರೆ ಬಿಡುದಿಲ್ಲ ನಿನಗೆ, ನೀನ್ ಸಾಲ ಕಟ್ಲಿಲ್ಲ ಅಂದ್ರೆ ಬಿಡುದಿಲ್ಲ ವಾಪಸ್ ನಿನಗೆ, ನೀನ್ ಬಡ್ಡಿ ವಾರದ ಬಡ್ಡಿ ಕಟ್ಲಿಲ್ಲ ಅಂದ್ರೆ ನಮ್ ಕಾವಂದ್ರು ನಿಮ್ಮನ್ನ ಬಿಡುದಿಲ್ಲ ಅಂತ ಹೇಳಿದ್ದಕ್ಕೆ ಆ ಮಹಿಳೆ ನೊಂದು ಕಂಪ್ಲೇಂಟ್ ಕೊಡ್ತಾರೆ. ಆ ಠಾಣಾಧಿಕಾರಿಗಳು ಹೇಳ್ತಾರೆ ನೀನ್ ಕಂಪ್ಲೇಂಟ್ ಚೇಂಜ್ ಮಾಡ್ಬೇಕು ಅಂತ ಹೇಳಿ. ಎಲ್ಲಿದೆ ಪ್ರೊವಿಷನ್? ಈ ತರ ಆದ್ರೆ ಸುಗ್ರೀವಾಜ್ಞೆಗೆ ಏನಾದ್ರೂ ಬೆಲೆ ಇರ್ತದ? ಒಂದೇದ್ದು. ಅದೇ ರೀತಿ ಕುಂದಾಪುರದ ಯಾವುದು ಬಂಟ್ವಾಳದಲ್ಲಿ, ಬಂಟ್ವಾಳ ಅಲ್ಲ ಯಾವುದು ಕಡಬ ಪೊಲೀಸ್ ಠಾಣೆ ವ್ಯಾಪ್ತಿಯಲ್ಲಿ ಅಲ್ಲಿ ಒಬ್ರು ಧರ್ಮಪಾಲ್ ರೈ ಅಂತ ಕಂಪ್ಲೇಂಟ್ ಕೊಡ್ತಾರೆ. ಸಂಸ್ಥೆಯ ಮುಖ್ಯಸ್ಥರ ಮೇಲೇನೆ ದೂರು ದಾಖಲಾಗ್ತದೆ. ಅದಾದ ಮೇಲೆ ಆ ಧರ್ಮಪಾಲ್ ರೈ ಅನ್ನೋರ ಮಗನ ಮೇಲೆ ಒತ್ತಡ ಹಾಕ್ತಾರೆ. ಎಲ್ಲಿವರೆಗೆ ಅಂದ್ರೆ ಅವರ ಚಿರಂಜೀವಿ, ಅವರ ಮಗ ತಂದೆಗೆ ಹೇಳ್ತಾನೆ, ಅಪ್ಪ ನೀನು ಕೇಸ್ ವಾಪಸ್ ತೆಗೆದ್ಬಿಡು, ನಮಗೆ ಬೇಡ, ನಾನು ಸುಸೈಡ್ ಮಾಡ್ಕೊಳ್ತೀನಿ ಅಂತ ಹೇಳ್ತಾನೆ ಅವನು ತಂದೆಗೆ. ಪಾಪ ಯಾರದೇ ಮಕ್ಕಳು ಹಂಗಂದ್ರೆ ಗಲಿಬಿಲಿ ಆಗ್ತಾರೆ. ಹೀಗಾದ್ರೆ ಈ ದರ್ಪ ದಬ್ಬಾಳಿಕೆ ಇದ್ರೆ ಸುಗ್ರೀವಾಜ್ಞೆ ವರ್ಕೌಟ್ ಆಗುತ್ತಾ, ಸಕ್ಸಸ್ಫುಲ್ ಆಗಿ ಇಂಪ್ಲಿಮೆಂಟ್ ಆಗುತ್ತಾ? ಬೆಳಗಾವಿ ಬೈಲ್ ಹೊಂಗಲದಲ್ಲಿ ಅಲ್ಲಿಯೂ ಕೂಡ ಆತ್ಮಹತ್ಯೆಗೆ ಶರಣಾಗ್ತಾರೆ. ಅದರಲ್ಲಿ ಧರ್ಮಸ್ಥಳ ಸಂಘದಿಂತ್ರನೇ ದುಡ್ಡು ತೆಗೆದಿದ್ದು ಅಂತ ಎಲ್ಲರಿಗೂ ಗೊತ್ತಾಗುತ್ತೆ. ಅಲ್ಲಿಯ ಪೊಲೀಸ್ ಅಧಿಕಾರಿಗಳು ಅದರ ಹೆಸರನ್ನೇ ಹಾಕುದಿಲ್ಲ, S K D R D P ಹೆಸರು ಹಾಕುದಿಲ್ಲ. ಇವು ಬರೀ ಕಣ್ಣಿಗೆ ಕಾಣ್ತಾ ಇರುವಂತಹ ಮೂರು ಉದಾಹರಣೆಗಳು, ಕಳೆದ ಒಂದು ವಾರದಿಂದ ಈಚೆಗೆ ನಡೆದಂತ ಉದಾಹರಣೆಗಳು. ಹೀಗಾದ್ರೆ ಸುಗ್ರೀವಾಜ್ಞೆ ಜಾರಿಗೆ ಬಂದ್ರೆ ಸಕ್ಸಸ್ಫುಲ್ ಆಗಿ ಇಂಪ್ಲಿಮೆಂಟ್ ಆಗುತ್ತಾ ಅನ್ನುವಂತಹ ಒಂದು ಸಾರ್ವಜನಿಕ ಪ್ರಶ್ನೆಯನ್ನ ನಾನು ತಮ್ಮೆಲ್ಲರ ಮುಂದೆ ಇಡ್ತಾ ಇದ್ದೀನಿ.